ಎಲ್ಲರಿಗೂ ನಮಸ್ತೆ. ನಮ್ಮ ಮನೆಯ ಮಹಾಲಕ್ಷ್ಮಿಯಾದ ಗೋಮಾತೆಗೆ ಒಂದು ಕೊಟ್ಟಿಗೆಯನ್ನು ಕಟ್ಟಿದ್ದೇವೆ. ಇಂದು ನಾವು ಗೋಮೂತ್ರವನ್ನು ಸಂಗ್ರಹಿಸಿಡಲು ಸ್ಟೋರೇಜ್ ಟ್ಯಾಂಕನ್ನು ಕಟ್ತಾ ಇದ್ದೇವೆ. ಗೋಮೂತ್ರವು ಒಂದು ಔಷಧೀಯ ಗುಣಗಳನ್ನು ಹೊಂದಿದ್ದು ತೋಟಗಳಿಗೆ, ಗಿಡ ಮರಗಳಿಗೆ ತುಂಬ ಉಪಯುಕ್ತವಾಗಿದೆ. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಚಾನಲನ್ನು ಉಪಯೋಗ ಮಾಡಿ ಕೊಟ್ಟಿಗೆಯಿಂದ ಗೋಮೂತ್ರವನ್ನು ನಾವು ಈ ಟ್ಯಾಂಕಿಗೆ ಬರುವ ಹಾಗೆ ಕಲೆಕ್ಷನ್ ಕೊಟ್ಟಿದ್ದೇವೆ. ಯಾವುದೇ ರೀತಿಯ ಕಸ, ತರಗೆಲೆ ಇದೆಲ್ಲ ಬರದ ಹಾಗೆ ನಾವು ಸ್ಕ್ರೀನನ್ನು ಯೂಸ್ ಮಾಡಿದ್ದೇವೆ. ಫಿನಿಶಿಂಗ್ ನೀವು ಕಾಣ್ತಾ ಇರ್ಬೋದು ಯಾವ ರೀತಿ ಕಾಣ್ತಾ ಇದೆ ಅಂತ. ಈ ಟಾಂಕಿಯನ್ನು ನಾವು ಓಪನ್ ಆಗಿ ಇಡಬಾರ್ದು, ಯಾಕೆಂದರೆ ಪ್ರಾಣಿ ಪಕ್ಷಿಗಳು ಯಾವುದಾದ್ರೂ ಬೀಳದ ಹಾಗೆ ನಾವು ಮುಚ್ಚಿಡಬೇಕಾಗ್ತದೆ. ಹಾಗೆ ನೋಡಿ, ನಮ್ಮ ಮೇಸ್ತ್ರಿಯವರು ಇನ್ನೂ ಇದು ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ.